ಇರ್ಲಿ, ಅಪ್ಪ ಒಳ್ಳೆ ಇದ್ದಾನೆ.
ಹಾ, ಅಮ್ಮ ಇಲ್ಲ, ಅಮ್ಮ ಮರ್ಗೈ,
ಇದು ಅಮ್ಮ ಹೇಗಿದ್ಲೆ? ಅಮ್ಮ
ಅಮ್ಮ ಉಪ್ಪರ್ಗಯ್ಯ.
ಬಹಳ ಒಳ್ಳೆಯವಳಾಗಿದ್ದು, ಕಲ್ಪನೆ ಇಲ್ಲ ಎಷ್ಟು ಬೇಗ ಹೋಗ್ತು.
ಅಲ್ಲ, ಅವಳಮ್ಮ ತೀರೋದು ನೀವ್ಯಾಕೆ ಇಷ್ಟು ದುಃಖ ಪಡ್ಕೋತೀವಿ?
ನೋಡಪ್ಪ, ನಮ್ಮ ಊರಿನಲ್ಲಿ ಜಾತಿ ಭೇದ ಇಲ್ಲ, ನಮ್ಮ ಎಲ್ಲವರು ಒಂದೇ.
ಅದಿಲ್ಲ, ಒಂದೇ.
ಅವ ಪಾಪ ಅವಳ ಅಪ್ಪ ಇವತ್ತಿನ ಇದ್ದದ್ದಲ್ಲ ಈ ಊರಿನಲ್ಲಿ, ಬಹಳ ವರ್ಷದಿಂದ ಇದ್ದ.
ಹ್ಮ್, ಹಾ ಹಾ,
ಹಾಗಾಗಿ ಅವನು ಒಳ್ಳೆ ಗುಣಕ್ಕೆ ನಾವು ಒಳ್ಳೇದನ್ನು ಕಾಣಬೇಕು ಅಂತ.
ಹೌದೌದು.
ಅವನ ಹೆಂಡತಿಯು ಹಾಗೆ ಬಹಳ ಒಳ್ಳೆಯವಳು ಸುಮ್ಮನೆ.
ಹಾ,
ಹೌದಲ್ಲ? ಹೌದಪ್ಪ, ನಾವು ದಾರಿ ಮೇಲೆ ಹೋದ್ರೆ ಏನು ಒಂದು ಪ್ರೀತಿ ವಿಶ್ವಾಸ.
ಅಮ್ಮ ಹೇಳ್ತಿತ್ತು ನಿಮ್ಮ ನೋಡ್ಬೇಕು ಅಂತ ಹೇಳ್ತಿತ್ತು ಅಮ್ಮ, ನಿಮ್ನ ನೋಡ್ಬೇಕು ಅಂತ ಹೇಳ್ತಿತ್ತು.
ಆ ಯಾವ್ದ
ಇದು ಕಿವಿ ಸರಿ ಇರ್ತದಂತೆ.
ಅಂದ್ರೆ ನಾನು ಅಂತದೇ ಮಾಡ್ತೀನಿ ಹೇಳುದೇ ನೀನು. ಹಾ ಹಾ
ಹಾಗಲ್ಲ, ಅಂದ್ರೆ ಮಗ
ಅಪ್ಪಯ್ಯ,
ಹಾ
ಸರಿ.
ಆದ್ರೂ ಆದ್ರೂ ನಾ ಬರ್ಲಾ?
ಹಾ ನೀ ಬೇಡ. ಹಾ ತೆಗೆದು ಕೊಟ್ಬಿಡುವೆ, ತೆಗೆದು ಹಾಕಿದ ಮಾಡಿ ಮನೆ ತೆಗಿತೇನೆ ಬ್ರಾಹ್ಮಣರದ್ದ.
ಅಪ್ಪಯ್ಯ ಬರ್ಲಿ ಬರ್ಲಿ. ಭಟ್ರೆ, ಮಾಣಿಗೆ ಹೊಡಿಬೇಡಿ ಪಾಪ.
ಹಾ ಮಾಡಿ ಪಾಪುದ್ದೆ.
ಹಾ, ನಾನು ನಮ್ಮನೆ ಹೋಗ್ತೇನೆ ಅಂತ ಹೇಳಿದ್ದು.
ಆಯ್ತು, ಒಳ್ಳೆ ಹೋಗ್ ನೀನು. ಹಾ
ಜಯತು ಜಯ ಮಂಗಲಂ ಜಯ ಜಯ.
ನೋಡಿ, ನಾನು ನಿಮ್ಮ ಹತ್ರ ಹೇಳಿಲ್ವಾ, ಹುಡುಗನ ಮಕ್ಕಳೇ ಬೇಕು, ಆ ಅವ್ರಿದ್ರೆ ಒಳ್ಳೇದಾಗ್ತದೆ.
ಮಾಡಿಸುತ್ತಾರೆ. ಹಾ ಹಾ, ಒಳ್ಳೇದು.
ಯಾಕೆ ಹಾರು ಒಂದು ಹಾರ್ತಾರೆ, ಬೀಳೋದು ಬೀಳ್ತಾರೆ.
ಹಾ, ಆ ಮಟ್ಟಿಗೆ ಅಮೋಘ ವೈಭವ.
ಹಾ, ಆ ಮಟ್ಟ ನಮ್ಮಲ್ಲಿ ಹುಡುಗ ಮಕ್ಕಳು ಇದ್ರಲ್ಲ, ಎಲ್ಲ ಮಕ್ಕಳು ನೋಡಿಲ್ಲ,
ಆ ಅನುಮಾನ
ಇಲ್ಲ, ನಾವು ಮಾಡ್ತೀವಿ.
ಎಲ್ಲದರಲ್ಲೂ ಜೋರಿದ್ದಾರೆ, ಸುಮ್ಮನೆ ಹೇಳೋದಲ್ಲ.
ಖಂಡಿತ.
ನೀವು ಏನ್ ಮಾಡೋದು ಬೇಕಾಗ್ತದೆ.
ನಮ್ಮಿಂದ ಏನಾಗಬೇಕು ಹೇಳಬೇಕು.
ನೀವು ಏನ್ ಬೇಕಾದ್ರೆ ನಾನು ಹೇಳ್ತೇನೆ, ಅಲ್ಲಿಯವರು ಇವರಿಬ್ರು ಇದ್ದಾರೆ, ಏನ್ ತೊಂದರೆ ಇಲ್ಲ.
ಹಾ, ಇದ್ದಾರೆ. ಸರಿ.
ನೀವು ವಿಶ್ರಾಂತಿ ಪಡಿ. ಹಾ, ವೈಭವ ಅಮೋಘ, ನೀವು ಬೇಕು.
ಬ್ರಾಹ್ಮಣ್ರೆ, ಬ್ರಾಹ್ಮಣ್ರೆ, ಹೌದೌದು, ನಿಮ್ಮ ಮುಖದಲ್ಲಿ ಒಂದು ಮದುವೆ ಆಗ್ಬೇಕೀಗ.
ಆ
ನಿಮ್ಮ ಮುಖದಲ್ಲಿ ಒಂದು ಮದುವೆ ಆಗ್ಬೇಕು.
ನನ್ನ ಮುಖ ನಿನ್ನ ಮುಖ ಬಹಳ ಕಡಿಮೆ ಇಲ್ಲ, ಅಷ್ಟೇ ಆಗಲೇ ಉಂಟು ಇಬ್ರದ್ದು.
ಹಾ, ಅಂದ್ರೆ ಹಾ
ಮುಖದಲ್ಲಿ ಮದುವೆ ಅಂತ ಹೇಳ್ರೆ ಚಪ್ರ ಹಾಕ್ತೆ ಮುಖದ ಮೇಲೆ.
ಹಾ ಹಾಗಲ್ಲ, ನಿಮ್ಮ ಮುಖೇನ, ನಿಮ್ಮ ಮುಂದಾಳತ್ವದಲ್ಲಿ, ನಿಮ್ಮ ಅಧ್ವರ್ಯದಲ್ಲಿ
ಹಾ ಹಾ, ಅಧ್ವೈರ್ಯದಲ್ಲಿ ಅದು ಬಹಳಷ್ಟು ಮದುವೆ ಆಗಿದ ವಿಷಯ ಬೇರೆ ಅಲ್ವಾ?
ಕೇಳಿದ್ದೇನೆ ನಾನು.
ಈಗ ಮದುವೆ ಆಗ್ಬೇಕಲ್ಲ. ಹೌದು, ಈಗ ಹಾ ಎಂತ ಹಾ ಹಾ
ಅಲ್ಲ ಮತ್ತೆಂತಲ್ಲ, ಈಗ ಏನೇ ಇದ್ರು ಈ ನೀವೇ ವ್ಯವಸ್ಥೆ ಮಾಡ್ಕೊಂಡು ಮಾಡ್ಕೊಡ್ಬೇಕು, ಆಮೇಲೆ ಎಲ್ಲ ತಲೆ ಮೇಲೆ ಕೊಡ್ಲಾಗುದು.
ಅದು ತೊಂದರೆ ಇಲ್ಲ. ಹಾ,
ಇದು ಎಲ್ಲಿ ಹಿಡ್ಕೊಂಡು ಬಂದ್ರಿ? ಇದೆರಡು ಇದೆರಡು ದೃಷ್ಟಿ ಬೊಂಬೆ.
ಎಂತದ ಹಿಡ್ಕೊಂಡು ಬಂದದ್ದ ಯಾಕಂದ್ರೆ ಬಡ್ದು ಬಿಡುವೆ ನನ್ನ ಹೆಂಡತಿ ಮಗ.
ಹ ಹ
ಹಾ, ನೋಡ ತಮ್ಮನ ಕಂಡು ಕಾಣ್ತಾ.
ಶಾಂತಂ ಪಾಪಂ ಶಾಂತಂ ಪಾಪಂ.
ಹಾ,
ಅಲ್ಲ, ಇವ್ರು ಯಾಕೆ ಹೀಗೆ?
ಅದು ಹಾಗೆ ಏನ್ ಮಾಡ್ಲಿಕ್ಕೆ ಬರುದಿಲ್ಲ.
ಹ ಹ
ಅದು ನೋಡಿ, ನಮ್ಮ ಕಾಲದಲ್ಲಿ ಹೇಗಿತ್ತು ಕೇಳಿದ್ರೆ, ನಾವೇ ಹೋಗಿ ಹುಡುಗಿ ನೋಡುವ ಕ್ರಮ ಇಲ್ಲ.
ಹ್ಮ್ ಹಾ
ನಮ್ಮ ತಂದೆ ತಾಯಿಗಳು ಹಿರಿಯರು ನೋಡಿದ ಮೇಲೆ ನಾವು ಮದುವೆ ಆಗುದು.
ಹಾ ಹಾ
ನಾವು ಹುಡುಗಿ ನೋಡುವುದು ಎಲ್ಲಿ? ಮದುವೆ ಮಂಟಪದಲ್ಲಿ ಅಂತರ್ಪಟೆ ತೆಗೆದು ಹಾರ ಹಾಕುವಾಗ ಹುಡುಗಿಯ ಮುಖ ನೋಡುವುದು.
ಹಾ ಹಾ ಹಾ
ಆ ಕಾಲದಲ್ಲಿ ಹಾಗೆ ಇತ್ತು.
ಹಾ
ಅಂತರ್ಪಟೆ ತೆಗೆದು ಹಾರ ಹಾಕ್ಬೇಕು ಅಂತ ಹೀಗೆ ಮಾಡ್ತೆ, ಹಾರ ಹಾಕಿದ ತಕ್ಷಣ ಇವಳು ಹೋಗುವ ಹೋಗುವ ಹೋಗುವ.
ಹಾ ಹಾ
ನನಗೆ ಬಹಳ ಸಂತೋಷ ಆಯ್ತು. ಹಾರ ಹಾಕಿದ ತಕ್ಷಣವೇ ಹೋಗುವ ಹೇಳತ್ತಲ್ಲ ಅಂತೇಳಿ ತುರ್ಕಿದ್ಲು ಮಾಡಿದೆ. ಕೊನೆಗೆ ಇವತ್ತವರೆಗೂ ಹೋಗು ಹೇಳ್ತಲಿ ಬಿಟ್ರೆ ಬೇಡ ಹೇಳುವುದು ಇಲ್ಲ.
ಕೊನೆ ಗೊತ್ತಾಯ್ತು ಅವಳು ಹೋಗು ಹೇಳಿದ್ದಲ್ಲ, ನರ ದೌರ್ಬಲ್ಯ ಅಂತ. ಏನ್ ಮಾಡುವ, ಮದುವೆ ಹಾಗೆ ಆಯ್ತು, ಬಿಡುವ ಪ್ರಶ್ನೆ ಇಲ್ಲ, ಹೆಂಡತಿ ಹಾಗೆ ಇರಲಿ, ಆದ್ರೆ ಅವಳ ಗುಣ ಉಂಟಲ್ಲ, ಅಷ್ಟು ಒಳ್ಳೆ ಗುಣ.
ಇಲ್ಲ ಇಲ್ಲ. ಹೌದಾ?
ಹಾ, ಸಾಧು ಶಿರೋಮಣಿ, ಪ್ರಶ್ನೆ ಇಲ್ಲ.
ಹೌದಾ?
ಹಾ,
ಹಾ ರವಿ ಭಟ್ರೆ,
ಇದ್ಯಾವ್ದು ಮರೆ? ಹಾ,
ಸಲಾಂ ಸಲಾಂ ಅಲೈಕುಂ. ಸಲಾಂ ಅಲೈಕುಂ.
ಎಂತ ಸುಡ್ಗಾಡ ಇದೆ
ಆ
ಅವಳ ಭಾಷೆಯಲ್ಲಿ.
ಹೌದೌದು,
ಇಲ್ಲಿ ನೀನು ಯಾರ ಮಗಳು?
ನಾನು ಜಕೀರ್ ಸಾಹೇಬ್ರ ಮಗಳು.
ಓ, ನಮ್ಮ ಜಕೀರ್ ಮಗಳಲ್ವ ನೀನು?
ಆ
ಏ ದೇವ್ರೆ, ನನಗೆ ಗೊತ್ತೇ ಎಲ್ಲ ಮರೈತಿ.
ಆ ಆ ಆ ಅಪ್ಪ ಒಳ್ಳೇದುಂಟು.
ಬಹಳ ಸಣ್ಣಿದ್ದೆ, ಬಹಳ ದೊಡ್ಡ ಬಿಟ್ಟಲ್ಲ. ಆ ಅಪ್ಪ ಹೇಗಿದ್ದ? ಅಮ್ಮ
ಆ ಅಪ್ಪ ಒಳ್ಳೇದುಂಟು.
ಒಳ್ಳೇದು ಉಂಟು.
ಅಲ್ಲ, ಆ ಭಾಷೆ ಎಲ್ಲ ಹಾಗೆ. ಅಪ್ಪ ಒಳ್ಳೇದುಂಟು, ಅಮ್ಮ ಹಾಳಾಗುಂಟು.
ತಾಯಿ
ನಾಯಿ ಹೊರಗಡೆ ಇದ್ದಾನೆ, ಇರ್ಲಿ. ಅಪ್ಪ ಒಳ್ಳೆತ್ತಾಗಿದ್ದಾನೆ.
ಹಾ ಅಮ್ಮ ಇಲ್ಲ, ಅಮ್ಮ ಮರ್ಗೈ,
ಇದು ಅಮ್ಮ ಹೇಗಿದ್ಲೆ? ಅಮ್ಮ
ಅಮ್ಮ ಉಪ್ಪರ್ಗಯ್ಯ.
ಬಹಳ ಒಳ್ಳೆಯವಳಾಗಿದ್ದು, ಕಲ್ಪನೆ ಇಲ್ಲ ಎಷ್ಟು ಬೇಗ ಹೋಗ್ತು.
ಅಲ್ಲ, ಅವಳಮ್ಮ ತೀರೋದು ನೀವ್ಯಾಕೆ ಇಷ್ಟು ಸಿಟ್ಟು ಮಾಡ್ಕೋತೀವಿ?
ನೋಡಪ್ಪ, ನಮ್ಮ ಊರಿನಲ್ಲಿ ಜಾತಿ ಭೇದ ಇಲ್ಲ, ನಮ್ಮ ಎಲ್ಲವರು ಒಂದೇ.
ಅದಿಲ್ಲ, ಒಂದೇ.
ಅವ ಪಾಪ ಅವಳ ಅಪ್ಪ ಇವತ್ತಿನ ಇದ್ದದ್ದಲ್ಲ ಈ ಊರಿನಲ್ಲಿ, ಬಹಳ ವರ್ಷದಿಂದ ಇದ್ದ.
ಹ್ಮ್,
ಹಾಗಾಗಿ ಅವನು ಒಳ್ಳೆ ಗುಣಕ್ಕೆ ನಾವು ಒಳ್ಳೇದನ್ನು ಕಾಣಬೇಕು ಅಂತ.
ಹೌದು ಹೌದೌದು.
ಅವನ ಹೆಂಡತಿಯು ಹಾಗೆ ಬಹಳ ಒಳ್ಳೆಯವಳು ಸುಮ್ಮನೆ.
ಹಾ,
ಹೌದಲ್ಲ? ಹೌದಪ್ಪ, ನಾವು ದಾರಿ ಮೇಲೆ ಹೋದ್ರೆ ಏನು ಒಂದು ಪ್ರೀತಿ ವಿಶ್ವಾಸ.
ಅಮ್ಮ ಹೇಳ್ತಿತ್ತು ನಿಮ್ಮ ನೋಡ್ಬೇಕು ಅಂತ ಹೇಳ್ತಿತ್ತು ಅಮ್ಮ, ನಿಮ್ನ ನೋಡ್ಬೇಕು ಅಂತ ಹೇಳ್ತಿತ್ತು.
ಆ ಯಾವ್ದ ಪಾಪ ಮೊದ್ಲು ಹಾಗೆ ಹೇಳ್ತಿದ್ಲು ಅವಳು, ಅಂದ್ರೆ ನೋಡ್ಬೇಕು, ಪ್ರೀತಿ ಮಾತಾಡ್ಬೇಕು ಅಂತ.
ಗೊತ್ತಾಯ್ತು. ಪ್ರೀತಿ ವಿಶ್ವಾಸ ದಾರಿಯಲ್ಲಿ ಹೋಗೋದು ನೋಡಿದ್ರೆ ಸಾಕು.
ಎಂತದ ನಿಂದ ಎಂತದ?
ಹಾಗಲ್ಲ, ಪಾಪ ಅವರು ಬಂದಾಗಿಂದ ಹೋಗುವ ಹೋಗುವ ಅಂತಿದ್ರ, ನಾ ಬೇಡ ಮದುವೆ ಇಲ್ಲೇ ಉಂಟು, ಬೇಡ ಮದುವೆ ಇಲ್ಲೇ ಉಂಟು.
ಹಾ ಹಾ, ನಿನ್ನ ಹತ್ರ ಹೋಗು ಹೋಗು ಹೇಳಿದ್ದ.
ಹಾಗಲ್ಲ ಅಂದ್ರೆ ಹೊರಟು ಹೋಗುವ
ಹಾ, ನೀ ಎಷ್ಟೇ ಪ್ರಯತ್ನ ಮಾಡ್ರು ಅವಳು ಒಟ್ಟಿಗೆ ಬರುವುದಿಲ್ಲ.
ನನ್ನೊಟ್ಟಿಗೆ ಬೇಡ ಸ್ವಾಮಿ.
ಅವಳು ಬುದ್ಧಿ ಮಾತ್ರ ಹೀಗಾಗುದೇ ಬಿಟ್ರೆ ಬೇರೆ ಎಂತ ಇಲ್ಲ ಅದು. ಹಾ, ಅದ ಮಳೆ ಇಲ್ವಾ?
ನಾರ್ದವ್ರು ನಾರ್ದವ್ರು ಬಳ್ಳಿ
ಹಾ, ರಗಳೆ ಬೇಡ, ಅವಳು ಹಿಂಸೆ ಬೇಡ, ನಿಂಗೆ ಹಿಂಸೆ ಬೇಡ. ಇಲ್ಲಿ ನಿಂತು ಇಲ್ಲಿ ನಿಂತು ಕಡೆ. ಆ ರಗಳೆ ಬೇಡ, ಯಾ ಯಾರು ಅಪ್ಪ ಅಂತ ಹೇಳೋದು ಬೇಡ ಯಾರಿಗೂ.
ಇವರಿಗೂ ಅದೇ ಬರುದು.
ಈಗ ರಗಳೆ ಇಲ್ಲ. ತಾಯಿ ಹೋಗುವ ಹೋಗುವ ಹೇಳೋದು, ಮಗ ಎಲ್ಲಿಗೆ ಎಲ್ಲಿಗೆ ಕೇಳುವುದು. ಈಗ ರಗಳೆ ಉಂಟಾ? ಯಾರಿಗೆ ಉಪದ್ರ ಉಂಟಾ ಈಗ? ಹಾ
ಮುಚ್ಚಾಕಿದ್ರೆ ಆದ್ರೂ ಒಂದ್ ರೀತಿ ಚಂದ ಅವ್ರು.
ಭಟ್ರೆ,
ಹಾ,
ಎರಡು ತಲೆ
ಇಟ್ರು ಹಾಗೆ ಮಾಡುದು.
ಅದು ಹಾಗೆ ಮುಚ್ಚಲ್ಲ, ನೀ ಕಲ್ಲು ಬಂಡೆ ಹೇರಿ ಇಡ, ಅದು ಮತ್ತೆ ಹೀಗಾಗುದೇ. ಕಲ್ಲೇ ಮೇಲೆ ಹೀಗಾಗ್ಬೇಕು ಬಿಟ್ರೆ ಅವ್ರ ತಲೆ ನಿಲ್ಲುವುದಿಲ್ಲ ಅಂತ. ಹಾ, ಇರ್ಲಿ, ಏನೇ ಇರ್ಲಿ, ಈಗ ಮುಹೂರ್ತ ಹತ್ತಿರ ಬರ್ತಾ ಉಂಟು, ತಲೆ ಮಾಡೋದು ಸರಿಯಲ್ಲ.
ಒಟ್ಟಿಗೆ.
ಹಾ ಮಾಡಿ, ಹಾ ಹುಡುಗಿಯನ್ನು ಶೃಂಗಾರ ಮಾಡ್ಕೊಂಡು ಕರ್ಕೊಳ್ಬೇಕು. ಜೊತೆ ಹುಡುಗ ಬಂದ, ಹುಡುಗ ಹುಡುಗ ಹುಡುಗ
ಯಾರಲ್ಲಿ?
ಹಾ.
ಹುಡುಗನ ಮಟ್ಟಿ ಮಾತೇ ಇಲ್ಲ.
ಇಲ್ಲ ಇಲ್ಲ,
ಅಯ್ಯ ಬಹಳ ಚಂದ ಹುಡುಗ, ಅಷ್ಟು ಒಳ್ಳೆಯವ.
ಮಗು ಮುಗದ ಸುಂದರ.
ಹೌದಪ್ಪ. ಹಾ, ಇರ್ಲಿ. ಈಗ ಹುಡುಗ ಬಂದಿದ್ದಾರೆ. ಯಾರಲ್ಲಿ ಹುಡುಗಿಯನ್ನ ಶೃಂಗಾರ ಮಾಡ್ಕೊಂಡು ತಗೊಂಡು ಬನ್ನಿ.
ಶೃಂಗರಿಸಿದರ ಬಲೆಯರೊಲಿದು ಮಂಗಲವತಿಯರು ತಾವೊಲಿದು.
ಹಾ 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 ಬಂದೇನಮ್ಮ? ಆಯ್ತು, ಶೃಂಗಾರ ಆಗಿದೆ. ಇನ್ ತಡ ಮಾಡೋದು ಸರಿಯಲ್ಲ, ಮುಹೂರ್ತ ಹತ್ರ ಬರ್ತಾ ಉಂಟು. ಹಾರ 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 ಹಾರ.
ಅಲ್ಲ, ಒಬ್ಬರೇ ಹಾರಿದ್ರು ಸಾಕು.
ಮಾಡಿ ನಿಮ್ಗೆ ಎಂತ ಆಯ್ತಾ?
ಹರ ಹರ ಅಂದ್ರಲ್ಲ, ಹರ್ರೆ.
ಅಲ್ಲ, ಒಬ್ಬರೇ ಹಾರಿದ್ರು ಸಾಕ, ನಾವು ಹಾರ್ಬೇಕು.
ನಿಮ್ಗೆ ಎಂತ ಆಗಿ ಮುಹೂರ್ತ ಹತ್ರ ಬರ್ತಾ ಉಂಟು ಮಾರಾಯ. ಹಾರ ಹೂವಿನ ಹಾರ ಈ ಮಾಡಿ ಹಾರ್ತಿದ್ದ.
ಭಟ್ರೆ, ಏನೇ ಹೇಳಿ ಮಾಣಿ ಒಳ್ಳೆ ಹಾರ್ತ, ಮಾಣಿ ಒಳ್ಳೆ ಹಾರ್ತ.
ಆ ಹಾ ಆ ಮಾಡಿ ಹಾರ್ದೆ.
ಹಾ ಹೌದಪ್ಪ.
ನನ್ನ ಮಗ ಅವ, ಅವನ ಪ್ರಾಯದಲ್ಲಿ ನಾನು ಅಷ್ಟೇ ಹಾರ್ತಿದ್ದೆ ಆವಾಗ. ಹಾ, ಇವತ್ತಿನ ಕತೆ ಎಲ್ಲ ಇದು ನಿಮ್ಗೆ ಗೊತ್ತಿಲ್ಲ. ಈ ವರ್ಷಕ್ಕೆ ಇಪ್ಪತ್ತೈದನೇ ವರ್ಷ ಆಯ್ತು, ನಿಮ್ಗೆ ಅಂತ ಗೊತ್ತುಂಟು. ಹಾ, ನಂಗೆ ಗೊತ್ತುಂಟು ಕತೆ.
ಅಪ್ಪಯ್ಯ, ಅಪ್ಪಯ್ಯ.
ನಾನು ಕಲ್ಪನೆ ನಿನಗೆ ಕೊಟ್ಟೆ ಮರ ಅವಳು
ಮಾಣಿಗೆ ಹೊಡಿಬೇಡಿ ಪಾಪ, ಮಾಣಿಗೆ ಹೊಡಿಬೇಡಿ ಪಾಪ ಅವನು.
ಮಾಡಿ ಪಾಪತ್ತೆ
ಹಾ, ನಮ್ದೆಂತ ಇಲ್ಲ.
ನಿಂಗದೇ ಹೆದರಿಕೆ.
ನಿಮ್ಮ ಮಗ ನೀವು ಅವಾಗ ಹೇಗಿದ್ರು
ಹೌದಾ? ಏ ಅದೆಲ್ಲ ಬೇಡ ನಂಜಿನ ಮಾಡತ್ತು. ನಾನು ಯಾವ ಕಾಲಕ್ಕೂ ಆ ವಿಷಯದಲ್ಲಿ ಸರಿ ಇದ್ದೆ. ಹಾ ಹಾ ಅದರ್ಥ ಬೇಡ ನಿಮ್ದು. ಹಾ ಮಾತಾಡ್ತೀರ. ಇಟ್ಕೊಳ್ಳಮ್ಮ, ಈಗ ನಿಮ್ಗೆ ಕೆಲಸ ಉಂಟು. ಕಡೆ ಕಡೆ ಇದು ಸಾಕು, ಅಂತರ್ಪಟ ಸಾಕು.
ಹಾ ಏನು ಎಂತ ಏನಾದ್ರು
ತಿಳ್ಕೊಳ್ಳಿ ತಿಳ್ಕೊಳ್ಳಿ. ನೀನು ಈ ಕಡೆ ಬಾರಮ್ಮ.
ಇದು
ಅಂತರ್ಪಟ
ಅದು ಆ ಕಡೆ ಅಲ್ಲ, ಹಾಗಲ್ಲ ಹಾಗಲ್ಲ ಹಾಗಲ್ಲ.
ಈಗ ಸರಿ, ತುದಿ ಹಿಡ್ಕೊಳ್ಳಿ, ತುದಿ ಹಿಡ್ಕೊಳ್ಳಿ.
ಸರಿ ಸರಿ ಆಗ್ತಾ ಉಂಟಾ ಬ್ರಾಹ್ಮಣ್ರೆ? ಸರಿ ಆಗ್ತಾ ಉಂಟಾ?
ನೀವೊಂದು ಕೆಲಸ ಮಾಡಿ, ಅವ ಒಬ್ಬರೇ ಇದ್ದ ಒಳಗೆ, ಇವ ಮತ್ತೊಬ್ಬ ಇಲ್ಲ ಇವತ್ತು.
ಹಾ
ಒಬ್ಬರಿಗೆ ಕಷ್ಟ ಆಗ್ತಾ ಉಂಟು ಮಟ್ ಮಡ್ಚಿ ಇಡ್ಲಿಕ್ಕೆ. ಒಳಗಡೆ ಮಟ್ ಮಡ್ಚಿ ಇಡಿಯಲ್ಲಿ ಅಂತರ್ಪಟ ಹಿಡ್ಕೊಳ್ಳಿ ಅಂತಂದ್ರೆ ಎಲ್ಲ ಮಡ್ಚಿ ಮಡ್ಚಿ ಹಿಡ್ತಾರಮ್ಮ.
ಹೌದೌದಾ, ನೀವು ಹೇಳಿಲ್ವಾ?
ಹೆಂಗ್ ಅದು ಅಂತರ್ಪಟ ದೂರ ಅಲ್ಲ, ದೂರ ಅವ್ರಿಗೆ ಬೇಕು.
ಅಂತರ ಅಂದ್ರೆ ದೂರ ಅಲ್ವಾ?
ಹಾ, ಅದು ಬೇರೆ.
ಹೇಗೆ
ಮೇಲೆತ್ತುದಾ?
ಏ ಹಾಗಲ್ಲ ಹಾಗಲ್ಲ, ಈಗ ಇಷ್ಟು ಸಾಕು. ಇದು ಯಾಕೆ ಗೊತ್ತುಂಟಾ?
ಯಾಕೆ
ಹುಡುಗಿಯ ಮುಖ ಹುಡುಗ ನೋಡಬಾರ್ದು, ಹುಡುಗ ಮುಖ ಹುಡುಗ ನೋಡಬಾರ್ದು.
ಮತ್ತೆ ಯಾವ ಕರ್ಮಕ್ಕೆ ಮದುವೆ ಬ್ರಾಹ್ಮಣ್ರೆ?
ಸುಮ್ಮನೆ ಇಂಥದ್ದೆಲ್ಲ ಮದುವೆ ಮಾಡಿಸ್ಬೇಡಿ.
ಸುಮ್ಮನೆ
ಯಾವ ಕರ್ಮ? ಹುಡುಗರ ಮುಖ ಹುಡುಗಿ ನೋಡಬಾರ್ದು, ಹುಡುಗಿ ಮುಖ ಹುಡುಗ ನೋಡಬಾರ್ದು. ಯಾವ
ಮಾರಾಯ, ಅದು ಕ್ರಮ ಎಲ್ಲಿವರೆಗಂತ ಉಂಟು.
ಹಾ
ಅಂತರ್ಪಟ ತೆಗೆದು ಹಾರ ಹಾಕುವವರೆಗೆ ಮಾತ್ರ. ಮನೆಗೆ ಅವ್ರು ಯಾವ ಪುಸುತ್ತುಂಟೋ ನೋಡ್ತಿರಲ್ಲ ನಮ್ಗೇನ.
ಆಗ
ಹೌದು. ಸುಹೂರ್ತೆ ಸಾವಧಾನ, ಸುಲಗ್ನೆ ಸಾವಧಾನ, ಮುಖ ನೋಡಿ ಮಾಲೆ ಹಾಕೋ. ಒಂದು ಮುಂದೆ ದಾನ ಬಂತು ದೇವ, ವಿದ್ಯಾಬಲ ದೈವ ದೇವ, ಲಕ್ಷ್ಮೀಪತೆ ಸ್ಮರಾಮಿ.
ಯಾರು ಗಲಾಟೆ ಮಾಡಬಾರ್ದು, ಸಾಲಾಗಿ ಹೋಗಿ ಆ ಕಡೆ ಊಟ ಮಾಡ್ಬೇಕು.
ಎಂತಿತ್ತಲ್ಲ,
ಊಟ ಅಲ್ಲ, ಮದುವೆ ಆಯ್ತಲ್ಲ,
ಯಾರು ಹೇಳಿ ಮದುವೆ ಆಯ್ತಂತೇಳಿ? ಹಾರ ಹಾಕಿದಷ್ಟೇ ಬರೀ ಮದುವೆ ಆಗೋಯ್ತಾ?
ಆಗ್ಲಿಲ್ವಾ?
ಇನ್ನು ಕರಿಮಣಿ ಕಟ್ಲೆ ನೀನು.
ಎಲ್ಲ ಎಲ್ಲ ಅಲ್ಲೇ ಕೂತ್ಕೊಳ್ಳಿ, ಅಲ್ಲೇ ಕೂತ್ಕೊಳ್ಳಿ.
ನಿನಗೊಂದು ನಿನಗೊಂದು ಊಟ ಅಂದ್ರೆ ಜೀವ ಬಿಡ್ತೇ ಮರೆ.
ಆಗ್ಲಿಲ್ಲ ಆಗ್ಲಿಲ್ಲ,
ಅವ್ರಿಗೆ ಹಸಿವೆ ಆಗ್ತಲ್ಲ, ನಿಂಗೆ ಹಸಿವೆ ಆಗ್ತಾ ಉಂಟಾ ಅಂತ ನನಗೆ ಅನುಮಾನ. ಹಾ, ಕ್ರಮ ಉಂಟಂತೆ.
ಹಾಗಲ್ಲ ಅದು ಮತ್ತೆ
ಹಾ, ಇದು ಆ ಮಣಿ ಮಾಂಗಲ್ಯ ಎಲ್ಲಿಟ್ಟಿದ್ನ?
ಹಾ
ಕರಿಮಣಿ
ನೀವೇ ಇಟ್ಕೊಂಡಿದ್ದೀರಪ್ಪಯ್ಯ.
ನಾನು ಇಟ್ಕೊಂಡೆ ಹೌದು ಮರೆ, ನಾ ಎಲ್ಲಿ ಇಟ್ಟಿದ್ದೆ ನನಗೆ ಗೊತ್ತಿಲ್ಲ. ಹೌದಾ? ಓ, ನಿನದು ಕೊಟ್ಟಿದ್ದೆ. ಆ ಮಾಂಗಲ್ಯ ಕೂಡ
ತೆಗಿಲ
ಅದನ್ನ ತೆಗಿಬೇಕಾದ್ರೆ ನಾನು ಹೋಗ್ಬೇಕು. ಆಮೇಲೆ ನಿಮ್ಗೆ ಸಮಸ್ಯೆ ಇಲ್ಲ ನಮ್ಗೆ ತಿಳ್ಕೊಳ್ಳಿಕ್ಕೆ. ಅದನ್ನ ತೆಗಿತ್ಲು, ನಾ ಹೋದ್ಮೇಲೆ ತೆಗಿಯೋದ್ನ.
ಅಪ್ಪಯ್ಯ ನೀವು ಯಾವಾಗ ಹೋಗ್ತೀರಿ?
ಆ ಎಂತ ಮಗ,
ನೀವು ಯಾವಾಗ ಹೋಗ್ತೀರಿ?
ಇಪ್ಪತ್ತೈದು ವರ್ಷ ಹಿಂದೆ
ನಾನು ಇದೇ ಪ್ರಶ್ನೆ ಕೇಳಿದ್ದೆ, ಅವು ಕೇಳುವುದು ಸರಿ ಉಂಟು ಇಲ್ವಾ?
ಹಾ ಹಾ
ಹೇಳ್ದಲ್ಲ ಮಗ, ಅಪ್ಪಯ್ಯ ನೀವು ಯಾವ ಹೋಗ್ತೀರಿ ಅಂತೇಳಿ.
ಹಾ ಯಾಕೆ?
ಅದು ಹೇಳಲಿಕ್ಕೆ ಬರೋದಿಲ್ಲ ಮಗ. ಈಗಿನ ಕಾಲಮಾನ ಏನಾಗಿದೆ ಕೇಳಿದ್ರೆ, ಇವತ್ತಿದ್ದವ್ರು ನಾಳೆ ಇರುವುದಿಲ್ಲ, ಆ ರೀತಿ ಆಗಿದೆ.
ಹಾ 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 ಹಾ
ಇನ್ನೂ ಉದಾಹರಣೆ ಕೊಡ್ಬೇಕಾ? ಮೊದಲೆಲ್ಲ ಈ ತೆಂಗಿನಕಾಯಿ ಹಳತ್ತಾಗಿ ಒಣದ ಮೇಲೆ ಬೀಳ್ತಿತ್ತು.
ಹಾ ಮತ್ತೆ
ಈಗ ಹಾಗಲ್ಲ ಮಗ, ಮಿರಳಿಯೇ ಉದುರುದು ಹೆಚ್ಚು. ಯಾರು ಹೋಗ್ತಾ, ಅಪ್ಪು ಹೋಗ್ತಾ ಮಗ ಹೋಗ್ತಾ ಹೇಳಲಿಕ್ಕೆ ಬರುದಿಲ್ಲ. ಹಾಗಾಗಿ ಜಾಗ್ರತೆ ಮಾಡ್ರೆ ಆಯ್ತು. ಹಾ, ಅದಲ್ವೇ ನಾ ಕೊಟ್ಟಿದ್ನಲ್ಲ ಅದು ಎಲ್ಲಿ?
ಇಲ್ಲಿ ಇಲ್ಲಿ
ಇಲ್ಲಿ ಉಂಟಾ?
ಅಪ್ಪಯ್ಯ
ಎಂತ ನನ್ನ ಮಗನ ಕೈ ಹೇಗೆ ಇರಲಿ, ಒಳ್ಳೆ ಉಪ್ಪಿನಕಾಯಿ ಸೌಟು ತೆಗಿತ್ತೌದಾ?
ಇದೆಲ್ಲ ಮಾಡ್ಕೊಂಡು ಹೇಗೆ
ಆದ್ರೂ ಅವ ಎಂತ ಕೊಂಡ್ರೆ ಬಿಡಿಸ್ತಲ್ಲ ಅವ ಆ ಮಟ್ಟಿ.
ಅಪ್ಪಯ್ಯ
ನಿಂಗೆ ಎಂತ ಆಯ್ತಾ? ನನ್ನ ಕೈಯಲ್ಲಿ ನಿಂಗೆ ಬಂತಲ್ಲ,
ನೀವು ಈಗ ಹೇಳಲ್ಲ ಅಪ್ಪಯ್ಯ, ಎಲ್ಲರೂ ಈಗ ಹೇಳ್ತಾರೆ ಉಪ್ಪಿನಕಾಯಿ ಸೌಟು ಉಪ್ಪಿನಕಾಯಿ ಸೌಟು ಅಂತ.
ಎಂತ ಆಯ್ತು ಮಗ? ಏನಾಯ್ತು ಈಗ?
ಇದಕ್ಕೆಲ್ಲ ಕಾರಣ ನೀವೇ ಅಲ್ವಾ ಅಪ್ಪಯ್ಯ?
ಆ ಈಗ ಈ ಪ್ರಶ್ನೆ ಮಾಡ್ದ ಮಾರಾಯ, ಯಾವ್ದದು ಅಂದ್ರೆ ನಾ ಅವ ಹೀಗಾಗ್ಲಿಕ್ಕೆ ಕಾರಣ ನಾನೇ ಅಂತ ಹೇಳುದು ಅಲ್ಲ ಮಗ.
ಹಾ
ನಿಂಗೆ ಒಂದು ವಿಷಯ ಹೇಳ, ನೀ ಹೀಗಾಗ್ಲಿಕ್ಕೆ ಕಾರಣ ನಾನು ಅಂತ ಆಕ್ಷೇಪ ಮಾಡ್ಲಿಕ್ಕೆ ಹೋಗ್ಬೇಡ ಮಗನೇ.
ಯಾವುದು? ಯಾಕೆ?
ನಿನಗೆ ಈ ಕೊಟ್ಟೆ ಕಡುಬು ಗೊತ್ತುಂಟಾ?
ಹಾ ಕಡುಬು.
ಹಾ ಕಡುಬು ವಿಷಯ ಕೇಳ್ಕೊ, ಕಡೆ ಬಾಯಿ ಬಿಡು.
ಹಾ
ಈ ಕೊಟ್ಟೆ ಕಡುಬು ಮಾಡೋದು ಹೇಗೆ?
ಹೇಗೆ?
ಹಲಸಿನಲ್ಲೇ ಕೊಯ್ದುಕೊಂಡು ಬಂದು ಅದನ್ನು ಮಡಚಿ ಕಡ್ಡಿಯನ್ನು ಸುರಿದು ಕೊಟ್ಟೆ ಆಕೃತಿ ಮಾಡುವುದು.
ಹಾ ಹ್ಮ್ ಹಾ ಹಾ
ಆಮೇಲೆ ಹಿಟ್ಟನ್ನು ಹಾಕಿ ಅಟ್ಟದಲ್ಲಿಟ್ಟು ಬೇಯಿಸಿದ ಮೇಲೆ ಕೊಟ್ಟೆ ಕಡುಬು ಅಂತ ಆಗ್ತದೆ.
ಹಾ ಹಾ ಹಾ
ಈ ಕೊಟ್ಟೆ ಕಡುಬು ಆಕಾರ ಬರುವುದು ಯಾವುದರಿಂದ?
ಯಾವುದರಿಂದ?
ಮಾಡಿದ ಕೊಟ್ಟೆಯಿಂದಲೋ ಹಾಕಿದ ಹಿಟ್ಟಿನಿಂದಲೋ?
ಹಾ
ಕೊಟ್ಟೆಯಿಂದಲೇ ಆಕಾರ ಬರುವುದೇ ಬಿಟ್ಟರೆ ಹಾಕಿದ ಹಿಟ್ಟಿನಿಂದ ಆಕಾರ ಬರುವುದಲ್ಲ.
ಹಾ
ಹಾಗಾಗಿ ಈ ಕಡುಬಿಗೆ ಆಕಾರ ಬಂದದ್ದು ಈ ಕೊಟ್ಟೆಯಿಂದ ಬಿಟ್ಟರೆ ನನ್ನಿಂದಲ್ಲ.
ಹಾ
ಹಾಗೆ
ಹಾಗೆ ಹಾ
ಅಪ್ಪಯ್ಯ, ಆದ್ರೆ ಆ ಕೊಟ್ಟೆಯಲ್ಲಿ ಕಡುಬಾಗ್ಲಿಕ್ಕೆ ಹಿಟ್ಟು ಇದ್ದಿದ್ದು ನೀವೇ ಅಲ್ವಾ ಅಪ್ಪಯ್ಯ?
ಹ್ಮ್ ಕೊಟ್ಟಿಗೆ ಹಾ ತುರ್ಕಿ ನನ್ನ ನನ್ನ ಮಗ ಅವ ತುರ್ಕಿದ್ದ ನಂಗೆ ಗೊತ್ತುಂಟು. ನೀವು ಮಧ್ಯೆ ಮಧ್ಯೆ ಒಗ್ಗರಣೆ ಹಾಕ್ಬಾರ್ದು ಗೊತ್ತಾರ ನಾನು ತುರ್ಕಿದ್ದೆ ಅಂತ ಹೇಳಿ. ಹೌದಾ? ಹಿಟ್ಟಾಕದ್ ನಾನಯ್ಯ, ಹಿಟ್ಟಾಕದ್ ನಾನಾರು ಕೊಟ್ಟೆಯ ಆಕಾರವೇ ಬರುವುದು ಬಿಟ್ರೆ ಹಿಟ್ಟಿನ ಆಕಾರ ಬರುವುದಲ್ಲ. ಗೊತ್ತಾಯ್ತಾ? ಹಾ ಮಾತಾಡ್ತಾ
ಬ್ರಾಹ್ಮಣ್ರೆ, ಇಪ್ಪತ್ತೈದು ವರ್ಷದಿಂದ ಇಂಥದ್ದೇ ಪ್ರಶ್ನೆ ಕೇಳ್ತಿದ್ರ ನೀವು.
ಈ ವಿಷಯ ಗೊತ್ತಿಲ್ಲ ಆವಾಗ ಅವನು ಅವನ ಅಮ್ಮ ಸಿಕ್ಕರೆ ಹೇಳುದು ಕೈಯಲ್ಲಿ ನಾನು. ಹಾ ಇರ್ಲಿ. ಈಗ ಒಂದ್ ಐದು ಜನ ಮುತ್ತೈದೆಯರು ಹುಟ್ಟೋ ಕ್ರಮ ಉಂಟು. ಯಾರಿದ್ದೀರಿ?
ಬ್ರಾಹ್ಮಣ್ರೆ ಕೊಡಿ ಕೊಡಿ.
ಓ ಕೊಡಿಯ ಕೊಡಿಯ ಜೀವಳಿಯ ಮತ್ತೆ
ಹಾ, ಅಯ್ಯೋ ಹಾಗಲ್ಲ, ನಾನೊಮ್ಮೆ ಮುಟ್ತೇನೆ ಅಂತ. ಹಾ, ಯಾಕೆ
ನೀ ಮುಟ್ಟುದು ಬೇಡ, ನಿನಗೆ ಮೇಲೂ ಇಲ್ಲ ಕೆಳಗೂ ಇಲ್ಲ,
ಹಾಗೆ ಯಾಕೆ ಹಾಗೆ ಹೇಳುದು?
ಕತ್ತಿದಲ್ಲಿ ಕರಿಮಣಿ ಇಲ್ಲ, ಕಾಲು ಉಂಗುರ ಇಲ್ಲ, ನಿನಗೆ ಮದುವೆ ಆಗ್ಲಿಲ್ಲ, ಅದು ಗೊತ್ತಾಗುದು ಇಲ್ಲ, ಆ ವಿಷಯ ಬೇಡ.
ಹಾ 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 ಹಾ
ಆದ್ರೂ ನೀ ಮುಟ್ಟುದು ಬೇಡ, ಮುಟ್ಟಬಹುದು ಮತ್ತೆ.
ಮದುವೆ ಆ ಮದುವೆ ಒಂದ
ಅಪ್ಪಯ್ಯ ಕೊಡಿ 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 ಕೊಡಿ.
ಹಾ ಹಾ ಎಲ್ಲ ಕೊಡುವೆ ಅಂತ ಕೊಡುದು ಮತ್ತೆಲ್ಲ ಆಯ್ತಾ?
ಮದುವೆ ಒಂದಾಗ್ಲಿಲ್ಲ ಅಂತ ಹಾಗಲ್ಲಪ್ಪ, ಮಾತುಕತೆ ಎಲ್ಲ ಆಗಿದೆ.
ಹಾ ಹೌದಾ?
ಆ ಆ ಆ ಆತ್
ಮಾತುಕತೆ ಆಗ್ಲಿ, ಆಮೇಲೆ ಮದುವೆ ಆಗು ಆಯ್ತಾ? ಈಗ ನೀ ಮುಟ್ಟುದು ಬೇಡ. ಯಾರ್ಯಾರು ಯಾಕೆ ನನ್ನ ಹೆಂಡತಿ ಇಲ್ವಾ?
ಹಾ ಹಾ ಪತಿವ್ರತೆ ಬ್ರಹ್ಮದೇವರಾಗಿ ಐದೈದು ಮುಖ.
ಪರಮ ಮತ್ತೆ ಹೌದೌದು.
ಈಗ
ಆಚಾರ ಕರಿಮಣಿ ಕುಟ್ಟು ಮುಟ್ಟು ಹೇಳ್ರೆ ನಾಯಿ ಕಾಲಾಗ್ದ ಮಾಡ್ತಾವ ಹೀಗೆ ಹೀಗೆ ಅಂತ. ಪ್ರಾರಬ್ಧ ಹ್ಮ್ ಆರು ಮೊದಲು ಒಳ್ಳೆದೇ ಸಮಸ್ಯೆ ಇಲ್ಲ. ಮಾಂಗಲ್ಯಂ ತಂತು ನಾನೇನ ಮಮ ಜೀವನ ಹೇತೂನಾಂ ಕಂಠೆ ಬುದ್ಧ ವಿಶ್ವಗೆ ತ್ವಂ ಜೀವ ಶರದ ಶತಂ ಅರ್ಥೋ. ಹಾ ಹಾ ಗೊತ್ತಾಯ್ತಾ?
ಮದುವೆ ಸಂತೋಷ ಸಂಭ್ರಮ ಸಡಗರ.
ನಿನ್ನ ಬಲಗೈಯಲ್ಲಿ ನಾನು ಬಲಗೈ ಹೇಳ್ಕೊ, ನಾ ಹೇಳ್ದಾಗೆ ಹೇಳ್ತಾ ಸುತ್ತ ಬಂದ್ರೆ ಆಯ್ತು.
ಸ್ವಾಮಿ, ನೀವು ಮತ್ತೆ ನಿಂತ್ಕೊಳ್ಳಿ.
ಹಾ ನಾ ತುಳಸಿ ಕಟ್ಟಿಯ ಆಗಲ್ಲ, ಹಿಂದ್ ಬಂದ್ರೆ ಸಾಕು ಅಂತ.
ಬರ್ಬೇಕು ಬಂದ್ರಲ್ಲ ಹಾಗೆ.
ಹಾ ಧರ್ಮೇಚ ಅರ್ಥೇಚ ಪರಮನೀಚ ಇದು ನಿನ್ನ ಕರ್ದ ನಾನ ನಾನು ಹೇಳಿದ ಅವ್ರ ಹತ್ರ ಬರ್ಲಿಕ್ಕೆ.
ಅಲ್ಲ
ಧರ್ಮೇಚ ಅರ್ಥೇಚ ಕಾಮೇಚ ಹೇಳಲಿಕ್ಕೆ ಹೊರಟೆ, ಈ ಪರಮ ನೀಚ ಎದುರು ಬಂದ.
ಬರ್ದಿತ್ತ ನಮ್ಗೆ ಗೊತ್ತಿರ್ಲಿಲ್ಲ.
ನೀವು ಬರುದು ಅವರು ಬರುದು. ಹಾ ಧರ್ಮೇಚ ಅರ್ಥೇಚ ಕಾಮೇಚ ನಾತ ಚರಾಮಿ ನಾತ ಚರಿತವ್ಯ. ಹಾಗೆ ಹೀಗೆ ಕೂತ್ಕೊಳ್ಳಿ. ಯಾರಲ್ಲಿ ಮಂಗಳಾರತಿ ಮಂಗಳಾರತಿ.
ಚಿತ್ತಜನಯ್ಯ ರುಕ್ಮಿಣಿ ದೇವಿ ಸಹಿತ ಮುತ್ತಿನ ಗಸೆಯೊಳು ಒಲಿದುಕೊಳ್ಳಿರಲು ಮುತ್ತೈದೆಯರೆಲ್ಲ ಸ್ವರವೆತ್ತಿ ಪಾಡುತ್ತ ಮುತ್ತಿನ ಹಾರತಿ ಬೆಳಗಿದರು ಸೋಮಾನ್ಯ.
ಯಾರು ಯಾರು ಕಂಗಾಲಾಗುದು ಬೇಡ, ಏನು ಆಗ್ಲಿಲ್ಲ, ಸ್ವಲ್ಪ ಹೊತ್ತು.
ಯಾರಲ್ಲಿ ಸ್ವಲ್ಪ ನೀರ್ ತನ್ನಿ, ನೀರ್ ತನ್ನಿ.
ಹಾ, ಇದಕ್ಕೆ ನೀರೆಲ್ಲ ಕುಡಿಸಬಾರ್ದು.
ನೀರ್ ಬೇಡ, ನೀರ್ ಬೇಡ.
ಓಹೋ, ತಲೆ ಮೇಲೆ ಹಾಕ್ಲಿಕ್ಕೆ.
ಅಬ್ಬಯ್ಯ ಎಂತ ಆಯ್ತಪ್ಪಯ್ಯ?
ಅಲ್ಲ ಸರಿ ಸರಿ ಆಯ್ತು.
ಸ್ವಲ್ಪ ತೆಂಗಿನ ಎಣ್ಣೆಗೆ ಉಪ್ಪಾಕಿ ಕೊಡಿ, ತೆಂಗಿನ ಎಣ್ಣೆಗೆ ಉಪ್ಪಾಕಿ ಕೊಡಿ,
ಹೌದಾ? ಇಲ್ಲಿ ಎಣ್ಣೆ ತಂದವ್ರು ಯಾರಿದ್ರೆ
ಇವಳ ಅಜ್ಜನಿಗೆ ಅದೇ ಕಾಯಿಲೆ ಇತ್ತು ಮೊದಲು. ಅವಳ ಅಜ್ಜನಿಗೆ ಅದೇ ಕಾಯಿಲೆ ಇದ್ದ ಉಪ್ಪು ತೆಗೆದು ಮಿಶ್ರ ಮಾಡಿ ಕೊಟ್ಲ, ಅವು ಗೊತ್ತಕ್ಕಂದ.
ಸರಿ ಆಗ್ತದೆ ಅಂತ.
ಆಗುದಿದ್ರೆ ಬೇಡ.
ಅಲ್ಲ, ನಾನು ಎಂತಾಗಿ ಇದು ಕೊಟ್ರದ್ ನೀನು?
ಅಲ್ಲ, ಅದು ನೀವು ಈಗೆಲ್ಲ ಮಾಡಿ.
ನನ್ನ ಕಬ್ಬಿಣ ಕಾಯಿಲೆ ಉಂಟು, ತೆಗೆದು ಕೊಟ್ಟು ಹಿಡ್ಕೊಂಡು ಅತ್ಲಗೆ
ನಾವು ಒಮ್ಮೆಲೆ ನಡುಗ್ಲಿಕ್ಕೆ ಶುರು ಮಾಡಿದ್ರಲ್ಲ.
ನೋಡಿದ್ದಲ್ಲ ಮರ, ನಾನು ಮಂತ್ರ ಹೇಳ್ತಿದ್ದೆ.
ಮಂತ್ರವ ಕೇಳಲೇ ಇಲ್ಲ.
ಹೌದು, ಕೇಳೋದು ಹೇಗದು? ನಾನು ತಾರಕದಲ್ಲಿ ಹೇಳ್ತಿದ್ದೆ ಅಷ್ಟು ಮೇಲೆ.
ಹ
ಮತ್ತೆ ವಾದ್ಯ ಆಗುವಾಗ ಮಂತ್ರ ಹೇಳಿದ್ರೆ ಮಂತ್ರ ಕೇಳುವುದಿಲ್ಲ.
ಹಾ,
ಮಂತ್ರ ವಾದ್ಯದೊಟ್ಟಿಗೆ ಮಂತ್ರ ಲೀನವಾಗಿ ಹೋಗ್ತದೆ.
ಏನಪ್ಪ ನಮ್ಗೆ ಇದೆಲ್ಲ ಗೊತ್ತಾಗುದಿಲ್ಲ, ಗೊತ್ತಾಗ್ಲಿಲ್ಲ ಪರಬ್ರಹ್ಮ.
ಗೊತ್ತಾಗುದೇ? ಮಂತ್ರ ಹೇಳ್ದ ಇಲ್ಲ, ಬರುವ ವರ್ಷ ಇಬ್ಬರಿಗೆ ಒಟ್ಟು ಆರು ಕಾಲ ಆಗ್ಲಿ,
ಹ ಅಂದ್ರೆ ಒಂದೊಂದು ಕಾಲ ಹೆಚ್ಚಾಗುದ.
ನಾಲ್ಕು ಕಾಲ ಉಂಟು, ಆರು ಕಾಲ ಆಗ್ಲಿ, ಮುಂದೆ ಮಗು ಆಗ್ಲಿ ಅಂತ ವರ್ಷದೊಳಗೆ ಒಂದು ಆಶೀರ್ವಾದ ಮಾಡಿ ಮಹಾರಾಜ.
ಹಾಗೆ ದೀರ್ಘ ಸುಮಂಗಲಿ.
ನಿಮ್ಮ ಕೆಲಸ ಆಯ್ತಮ್ಮ, ಇಲ್ಲಿ ಕೈ ಹಿಡ್ಕೊಂಡು ಒಳಗಡೆ ಹೋಗು, ಉಳಿದ ಕಾರ್ಯಕ್ರಮ ಆ ಕಡೆ ಉಂಟು.
ಇನ್ನು ಎಲ್ಲ ಸಾಲಾಗಿ
ಮದುವೆ
ಹಾ, ಇಲ್ಲಪ್ಪ, ಇವನಿಗೊಂದು ಮಾರ ಬೆಳಿಗ್ಗೆ ಎದ್ದು ಉಪ್ಪಿನ ಕುಡಿದಾನೆ ಇವ, ಬರೀ ಊಟ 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 ಅಂತ ಇರ್ತಾ ಮಾರಾಯ.
ಊಟಕ್ಕೆ ಹೋಗ್ಬೋದು.
ಹಾ, ಏನ್ ತರ್ಲಿಲ್ಲ ವಾಪಸ್ ಇವತ್ತು?
ಒಬ್ಬರಿಗೆ
ಅಲ್ಲ, ಊಟದ ವ್ಯವಸ್ಥೆ ಇಲ್ಲ ಅಂತಲ್ಲ, ಹೇಳುದು ಒಳ್ಳೇದು.
ಹಾ, ಹಾಗೆ ಇಲ್ಲ ಇಲ್ಲ.
ಯಾಕಂದ್ರೆ ಹಾಗೆ ಹೋದ್ರೆ ಕಷ್ಟ. ಹಾಗೆ ಒಪ್ಪ ಒಪ್ಪತ್ತಿನವರಿಗೆಲ್ಲ ಫಲಹಾರದ ವ್ಯವಸ್ಥೆ ಉಂಟು.
ಯಾವ್ದ
ಫಲಹಾರ
ಫಲಾಹಾರ?
ಫಲಹಾರ ಅಂದ್ರೆ ಫಲಹಾರ ಅಲ್ಲ.
ಹಾ, ಫಲಾಹಾರ ಅಲ್ಲ, ಫಲ ಅಲ್ಲ, ಫ ಅದು ಹಾಗೆ.
ಹಾ, ಅದು ಹೇಗೆ ಅದು?
ಅದು ಫಲಾಹಾರ ಅಂದ್ರೆ ಬೇರೆ, ಫಲಾಹಾರ ಅಂದ್ರೆ ಬೇರೆ.
ಹಾಂ, ಹೌದಾ?
ಹೌದೌದು, ಫಲಾಹಾರ ಅಂದ್ರೆ ಮಾಂಸಾಹಾರಿ, ಫಲಾಹಾರ ಅಂದ್ರೆ ಸಸ್ಯಾಹಾರಿ.
ಹಾಂ ಹಾಂ ಹಾಂ. ಓ, ಹಾಗೆ ಬಾಲ ಇದ್ರೆ ಬೇರೆ, ಇಲ್ದಿದ್ರೆ ಬೇರೆ.
ಹಾ, ಅಷ್ಟು ಉಂಟಲ್ಲಿ. ಬಾಲ ಇದ್ರೆ ಬೇರೆ, ಇಲ್ಲಿದ್ರೆ ಬೇರೆ, ಇಲ್ದಿದ್ರೆ ಅದ,
ಅವ ಅವನಿಗೆ
ಹ್ಮ್.
ಇದ್ರೆ ಇದ.
ಅಲ್ಲ ಅಲ್ಲ, ಅವ ಫಲಾರ ಅಂದ್ರೆ ನೀವು ಹೇಳ್ದಂತೆ ಮಾಡುವುದೇ ಸಂಸಾರವೇ.
ಗೊತ್ತಾಯ್ತಲ್ಲ?
ಆದ್ರೆ ಒಂದು ಬ್ರಾಹ್ಮಣ ನಿಜವಾಗಿ
ಹಾ, ಸರಿ, ಇವಳು ಅಂತ ಹೇಳ್ತಿದ್ಲ, ಕೇಳ್ಕೊಳ್ಳು.
ಬ್ರಾಹ್ಮಣ್ರೆ, ನಾನ್ ಬರ್ಲಾ?
ಓ
ಆ ನಾನಿದ್ದೆ.
ಹಾ, ಅವಳ ನನ್ನ ಹೆಂಡತಿ ಎಲ್ಲಿವರೆಗೆ ಕೇಳಿದ್ರೆ ಅವಳು ಹೀಗಂತ ಇದ್ರು ಬೇರೆ ಎಲ್ಲ ಲಕ್ಷ್ಯ ಉಂಟು ಅವಳಿಗೆ.
ಹಾ
ಹಾ,
ನಾ ಬರುದ ಕೇಳಿದ ತಕ್ಷಣ ನಾ ಇದ್ದೆ.
ಹಾಗೆ ಕೆಲವು ಸರಿ ಇಲ್ಲದೆ ಇದ್ದವರಿಗೆ ಇದು ಕಿವಿ ಸರಿ ಇರ್ತದಂತೆ.
ಹಾ, ಅಂದ್ರೆ ನಾನು ಅಂತದೇ ಮಾಡ್ತೀನಿ ಹೇಳುದೇ ಅಂತ ನೀನು.
ಹಾಗಲ್ಲ,
ಹಾ
ಅಪ್ಪಯ್ಯ,
ಅಂದ್ರೆ ಒಂದೊಂದು ಸರಿ.
ಹಾ
ಆದ್ರೂ ಆದ್ರೂ ನಾ ಬರ್ಲಾ?
ಹಾ, ನೀವೇ ಹಾ ತೆಗೆದು ಕೊಟ್ಟು ತೆಗೆದು ಹಾಕಿದ ಮಾಡಿ ಬರೀ ತೆಗಿತೇನೆ ಬ್ರಾಹ್ಮಣರದ.
ಅಭಯ ಬರ್ಲಿ ಬರ್ಲಿ.
ಭಟ್ರೆ, ಮಾಣಿಗೆ ಹೊಡಿಬೇಡಿ ಪಾಪ.
ಹಾ, ಹಳೆ ಪಾಪುತ್ತೆ.
ಹಾ, ನಾನು ನಮ್ಮನೆ ಹೋಗ್ತೇನೆ ಅಂತ ಹೇಳಿದ್ದು.
ಆಯ್ತು, ಒಳ್ಳೆ ಹೋಗ್ ನೀನು.
ಸ್ವಾಮಿ, ಈಗ ಹೃದಯಂತೂ ಹೀಗೆ ಪಾಪ ಸಮಸ್ಯೆ, ನರದೌರ್ಬಲ್ಯ, ಮಗನಂತೂ ಹಾಗೆ ಕೈ ಹಾಗಾಗಿ ಹೋಗಿದೆ.
ಹೌದು ಹೌದು, ಹಾ ಹೌದು, ಹಾ ಹಾ
ಇಬ್ಬರೂ ಹೀಗಿರುವಾಗ ನಿಮ್ಮ ಪರಿಸ್ಥಿತಿ ನೋಡ್ರೆ ಪಾಪ ಅಂತ ಅನಿಸ್ತದೆ.
ಇಲ್ಲ
ನಿಮಗೆ ನಮ್ಮ ಬಗ್ಗೆ ಬಹಳ ಕಾಳಜಿ ಏನು?
ಪಾಪ ಅನ್ಸೋದೌದು, ಹಾಗಂತ ನನಗದಕ್ಕೊಂದು ಉಪಾಯ ಹೊಳೆದಿದೆ.
ಹಾ ಏನು
ನೀವು ಆದಷ್ಟು ಬೇಗ ನಿಮ್ಮ ಮಗನಿಗೊಂದು ಮದುವೆ ಮಾಡ್ಬೇಕು.
ಹಾ ಮಾಡಿದ್ರೆ ಹಾ
ಯಾಕೆಂದ್ರೆ ಈಗ ನಿಮ್ಗೆ ಹೆಂಡತಿ ಅಂತೂ ಸರಿ ಇಲ್ವಾ, ಆ ಮಗಂತೂ ಬಿಡಿ, ಮತ್ತೆ ಹೇಳುದು ಬೇಡಲ್ಲ.
ಹಾ ಹಾ
ಮದುವೆ ಆಗಿ ಅವನಿಗೆ ಸೊಸೆ ಒಂದು ಸರಿಯಾದದ್ದು ಬಂದ್ಲು ಅಂತಾದ್ರೆ ನಿಮ್ಗೆ ಅನುಕೂಲ ಆಗ್ತದೆ.
ಅದು ನಾನು ವಿಚಾರ ಮಾಡಿದ್ದೆ.
ಹೌದಾ?
ಈಗ ಹೆಂಡತಿ ಹಾಗೆ ಮಗ ಹೀಗೆ, ಇದು ಒಂದು ಮದುವೆ ಮಾಡಿದ್ರೆ
ಹಾ
ನಿಮ್ಗೆ ಅನುಕೂಲ ಆಗ್ತದೆ.
ಕೆಲಸ ಮಾಡ್ಲಿಕ್ಕೆ
ಅದೇ ಅದೇ ಅದೇ
ಯಾವಾಗ ಯಾವಾಗ ಯಾವಾಗ?
ಆ ನಿನ್ಗೆ ಮದುವೆಯ ಎಲ್ಲಿ ಹುಡುಕುವುದ?
ನೋಡಿ ಅವ್ರು ಚುರುಕಿದ್ದಾರೆ.
ಆ ಮದುವೆ ಮಾಡ್ತೆ ಅಂತ ಮಾಡುವ, ನೀ ಯಾವಾಗ ಅವಳ ಹತ್ರ ಪಾಪ ಏನ್ ತಿಳ್ಕೊಳ್ಬೇಕು, ಎಂತ ಹೇಳಿ ಸಾಯ್ತಾರೆ ಗೊತ್ತಾಗಬೇಡ ಅವನಿಗೆ.
ಗಂಡು ಸರಿ ಇದ್ರೆ ಸಾಕಲ್ಲ.
ಬಾಯ್, ನಾವೊಂದ್ ನೋಡಿದ್ದೆ ನಾವೊಂದ್ ನೋಡಿದ್ದೆ ಅವನಿಗೆ.
ಹಾ ಯಾರಿಗೆ? ಅವನಿಗ?
ಹಾ ಅಲ್ಲಪ್ಪ, ಆ ಮಾಧವ ಭಟ್ರ ಅಣ್ಣನ ಮಗಳು.
ಹಾ, ನಿನ್ ಕಡೆ ಅದು ಹೋಗುವಂತ ಉಂಟಾ? ಹೌದಾ? ಹಾಗಾದ್ರೂ ಅದನ್ನೇ ಗಟ್ಟಿ ಮಾಡುವ. ಹಾ, ಅದೇ ಅವಳ ಹತ್ರ ಇವ ಹೀಗಂತ ಇರ್ಲಿ ಬಾಬಿ ಮಗ. ಆಯ್ತು, ತೊಂದ್ರೆ ಇಲ್ಲ.
ಸ್ವಾಮಿ.
ಬ್ರಾಹ್ಮಣರೇ, ಈ ಸುಸಂದರ್ಭದಲ್ಲಿ ನಮಗೂ ಒಂದು ಆಶೀರ್ವಾದ ಮಾಡ್ಬೇಕು.
ಹಾ ಆಶೀರ್ವಾದ ಏನಂತ ಮಾಡುದು?
ನಿಮಗೂ ಮದುವೆ ಆಗಿಲ್ಲ, ಹೆಣ್ಣೆ ಸರಿ
ಮದುವೆ ಆಗ್ಲಿಲ್ಲ, ಅದು ಇಬ್ಬರಿಗೂ ಆಗ್ಲಿಲ್ಲ ಬಿಡು. ಹಾ, ನಿಂಗು ಮದುವೆ ಆಗ್ಬೇಕಾ?
ಹೌದು,
ಅದು ಆಶೀರ್ವಾದ ಮಾಡುದಾ? ನಾನೊಮ್ಮೆ ಆಶೀರ್ವಾದ ಮಾಡಿ ಆಗದೆ ಇದ್ರೆ
ಬ್ರಾಹ್ಮಣರೇ ಸರಿ ಇಲ್ಲ ಹೇಳ್ಕೊಳ್ತೀರಂತೆ.
ಹಾಗೆ ಹೇಳ್ತೀನಿ, ನೀನು ಆರಾಗ್ಲಾಗೋದು ಬೇಡ.
ಹ್ಮ್ ಹಾ ಹೇಳಿ.
ನಿಂಗೊಂದು ಒಳ್ಳೆ ಉಪಾಯ ಹೇಳ್ತೇನೆ, ನೀ ಅಷ್ಟು ಮಾಡಿದ್ರೆ ನಿನ್ ಖಂಡಿತ ಮದುವೆ ಆಗ್ತದೆ.
ಹ್ಮ್ ಹೌದಾ?
ಆ ಕ್ಷೇತ್ರಕ್ಕೆ ಹೋಗು, ಅಲ್ಲಿ ಒಂದು ಕೆರೆ ಉಂಟು, ಅಲ್ಲಿ ಸ್ನಾನ ಮಾಡಿ ಒಳಗಡೆ ಹೋಗಿ ಉದ್ದಂಡ ನಮಸ್ಕಾರ ಮಾಡು.
ಹಾ ಹ್ಮ್ ಹ್ಮ್
ನಿನಗೆ ಒಂದೇ ವರ್ಷದೊಳಗೆ ಮದುವೆ ಆಗಿದ್ರೆ ನೀ ಹೇಳ್ದ ನಾ ಕೇಳ್ತೆ.
ನೀವು ಹೇಳ್ದಾಗ ಮಾಡ್ತೇನೆ.
ಹಾಗೆ ಮಾಡು. ಹಾ ಮನೆ ಎಂತ ಎಂತದ ಅವನಿಗೆ, ನಿಂಗಲ್ಲ.
ಅಭಯ ಬೇಗ ಮಾಡಿಸಿ ಮದುವೆ.
ಹಾ, ನಿಂಗೆ ನೋಡುವ.
ಬಹಳ ಸಂತೋಷ ಆಯ್ತು.
ಹಾ, ಹೋಗುವ. ಹಾ ಹಾ
ಹಾ.
ಹಾ. ಅಲ್ಲಿ ಬನ್ನಿ.